ಬೇಸಿಗೆ ಕಾಲ ಬಂದರೆ ಸಾಕು ನಮಗೆ ಇಂಥ ಮಣ್ಣಿನ ಮಡಿಕೆಗಳು, ಹೂಜಿಗಳು ಮುಂತಾದೆಲ್ಲ ನೆನಪಾಗುವಂಥದ್ದು. ಇದರಲ್ಲಿ ನೀರ ನೀರು ಹಾಕಿಬಿಟ್ಟು ತಣ್ಣಗೆ ನೀರು ಕುಡಿಯೋಣ ಅಂತ. ಹಾಗೆ ನಾನು ಜಾತ್ರೆಯಲ್ಲಿ ತಗೊಂಡಂತಹ ಹೂಜಿ ಆಯಿತು ಇದು, ಮಣ್ಣಿನ ಫಿಲ್ಟರು. ಮೊದಲೊಂದಿತ್ತು, ಅದು ಹೊಡೆದೋಗಿತ್ತು. ಅಂದರೆ ಈ ಥರದ್ದಲ್ಲ, ಮಾಮೂಲಿ ಮಡಿಕೆ ಮುಚ್ಚಳ ಏನಿರಲಿಲ್ಲ. ಇದು ನನಗೆ ಕಂಡಿತು, ತಗೊಳ್ಳೋಣ ಅಂತ ಅನಿಸಿತು. ಐದರಿಂದ ಆರು ಲೀಟ್ರ್ ನೀರಿಸ್ತದಂತೆ ನೀರು ಹಿಡಿಸ್ತದಂತೆ ಇದಕ್ಕೆ. ನಾನು ಇದಕ್ಕೆ ಎಷ್ಟಪ್ಪ, ಐನೂರು ರೂಪಾಯಿ ಕೊಟ್ಟಿರೋದು. ಆರುನೂರು ರೂಪಾಯಿ ಹೇಳಿದರು, ಐನೂರು ರೂಪಾಯಿಗೆ ನನಗೆ ಕೊಟ್ಟರು ಇದನ್ನು. ಹಾಗೆ ಇದನ್ನು ಯಾವ ರೀತಿ ಪಳಗಿಸುವುದು ಅಂತಲೂ ಅವರೇ ಹೇಳಿಕೊಟ್ರು. ಮಾಮೂಲಿ ನಾವು ಮಡಿಕೆ ಇದು ಅಡುಗೆ ಮಾಡ್ತೇವಲ್ಲ, ಪಾತ್ರೆ ಸಾಂಬಾರೆಲ್ಲ ಮಾಡಲಿಕ್ಕೆ, ಅದನ್ನೇ ಹೇಗೆ ಪಳಗಿಸೋದು ಅಂತ ನನಗೆ ಗೊತ್ತು. ಆದರೆ ಇದನ್ನು ಯಾವ ರೀತಿ ಪಳಗಿಸಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ಅದನ್ನು ಪಳಗಿಸೋದು ಸ್ವಲ್ಪ ಕಷ್ಟನೇ, ಆದರೆ ಇದನ್ನು ಪಳಗಿಸೋದು ಅದನ್ನು ಪಳಗಿಸೋದು ಸ್ವಲ್ಪ ಕಷ್ಟ, ಆದರೆ ಇದನ್ನು ಪಳಗಿಸೋದಷ್ಟು ಕಷ್ಟ ಏನಿಲ್ಲ, ತುಂಬ ಸುಲಭ. ಎರಡು ವಿಧಾನ ಹೇಳಿಕೊಟ್ರು ಅವರು ಯಾವ ರೀತಿ ಎಲ್ಲ ಇದನ್ನು ಪಳಗಿಸ್ಬೋದು ಅಂತ. ಬನ್ನಿ ನೋಡ್ಕೊಂಡು ಬರೋಣ ಯಾವ ರೀತಿ ಎಲ್ಲ ಮಣ್ಣಿನ ಹೂಜಿಯನ್ನು ಪಳಗಿಸೋದು ಅಂತ. ತುಂಬಾ ಸುಲಭ. ನಮ್ಮ ಮನೆಯಲ್ಲಿರುವಂತಹ ಗಂಜಿ ತಿಳಿ ಇರ್ಬೋದು, ಗಂಜಿ ತಿಳಿಯಲ್ಲಿ ಪಳಗಿಸ್ಬೋದು. ಇನ್ನು ಗಂಜಿ ತಿಳಿ ಯಾರ ಮನೆಯಲ್ಲಿ ಇರೋದಿಲ್ಲ ಅವರು ದಾಸವಾಳ ಸೊಪ್ಪಿನಲ್ಲಿ ಪಳಗಿಸ್ಬೋದು. ಹಾಗೆ ಎರಡು ವಿಧಾನದಲ್ಲಿ ಇದನ್ನು ಪಳಗಿಸ್ಬೋದು. ಇದು ಈ ಪಾತ್ರೆಯನ್ನು ಮಾರುವಂಥವರೇ ನನಗೆ ಹೇಳಿಕೊಟ್ಟದ್ದು. ಸರಿ, ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ನಿಮ್ಮ ಜೊತೆ ನಾನೀಗ ಹೇಗೂ ಇದನ್ನು ಪಳಗಿಸ್ತಾ ಇದ್ದೀನಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ಸರಿ ಅಂತ ಬನ್ನಿ ಯಾವ ರೀತಿ ಇದನ್ನು ಪಳಗಿಸೋದು ಅಂತ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಹೂಜಿಗೆ ನೀರು ಮುಟ್ಟಿಸಿಲ್ಲ, ಅಂದರೆ ಅದನ್ನು ತೊಳ್ಕೊಂಡಿಲ್ಲ. ಅದಕ್ಕಿಂತ ಮೊದಲೇ ಇಲ್ಲಿ ನಾನು ತಿಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ಕುಚ್ಚಲಕ್ಕಿ ಅನ್ನವನ್ನು ಬೇಯಿಸಿ ಸೋಸಿರುವಂತಹ ತಿಳಿ ಇರುತ್ತಲ್ಲ, ಅದನ್ನು ಗಂಜಿ ತಿಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಸಾಕಷ್ಟು ಗಂಜಿ ತಿಳಿ ಇಲ್ಲದೇ ಇದ್ದಾಗ ಅದಕ್ಕೆ ನಾವು ಕುದಿಸಿ ಆರಿಸಿರುವಂತಹ ಬಿಸಿ ನೀರನ್ನು ಸೇರಿಸಿಕೊಳ್ಬೋದು. ಒಟ್ಟಾರೆ ತಣ್ಣಗಾಗಿರುವಂಥದ್ದಾಗಿರಬೇಕು. ಇನ್ನು ಈ ಹೂಜಿ ಪೂರ್ತಿ ನಾವು ನೀ ಇದು ಗಂಜಿ ತಿಳಿಯನ್ನು ಹಾಕ್ಕೊಳ್ಬೇಕಾಗ್ತದೆ. ಅಂದರೆ ಗಂಜಿ ತಿಳಿ ಇಲ್ಲದೇ ಇದ್ದಾಗ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಅದೇ ರೀತಿ ಮುಚ್ಚಳವನ್ನು ಅಷ್ಟೇ ಈ ರೀತಿ ಮುಳುಗಿಸಿ ಇಟ್ಕೊಳ್ಬೇಕು. ಒಟ್ಟಾರೆ ಈ ಹೂಜಿ ಪೂರ್ತಿ ಬರುವಷ್ಟು ನಾವು ತುಂಬಿಸಿಕೊಳ್ಬೇಕು. ಇನ್ನು ಕುಚ್ಚಲಕ್ಕಿ ಅನ್ನದ ಗಂಜಿ ತಿಳಿ ಇಲ್ಲದೇ ಇದ್ದಾಗ ನಾವು ಬಿಳಿ ಅನ್ನದ ಗಂಜಿ ತಿಳಿಯನ್ನಾದರೂ ನಾವು ಉಪಯೋಗ ಮಾಡ್ಕೊಳ್ಬೋದು. ಈ ರೀತಿ ಪೂರ್ತಿ ನಾವು ತುಂಬಿಸಿ ಇಡಬೇಕಾಗ್ತದೆ. ಇದನ್ನು ಒಂದು ದಿನ ಪೂರ್ತಿ ಇಡಬೇಕಾಗ್ತದೆ ಇದೇ ಇದೇ ರೀತಿ ಮುಚ್ಚಳ ಮುಚ್ಚಿಬಿಟ್ಟು. ಇನ್ನು ಗಂಜಿ ತಿಳಿ ಇಲ್ಲದೇ ಇದ್ದಾಗ ನಾವು ದಾಸವಾಳದ ಸೊಪ್ಪನ್ನು ಉಪಯೋಗಿಸಿ ಕೂಡ ಇದನ್ನು ಪಳಗಿಸ್ಬೋದು. ದಾಸವಾಳದ ಸೊಪ್ಪು ಅಂತ ಹೇಳಿದರೆ ಅಲ್ಲಿ ಲೋ ಲೋಳೆ ಚೆನ್ನಾಗಿ ಬರ್ತದಲ್ಲ, ಅಂತಹ ದಾಸವಾಳದ ಸೊಪ್ಪೇ ಆಗಬೇಕು. ಈ ರೀತಿ ನಾವು ಚೆನ್ನಾಗಿ ತೊಳ್ಕೊಂಡು ನಂತರ ತಣ್ಣಗಾಗಿರುವಂತಹ ನೀರಲ್ಲಿ, ಬಿಸಿನೀರು ತಣ್ಣಗಾಗಿರ್ತದೆ, ಆ ನೀರಲ್ಲಿ ಚೆನ್ನಾಗಿ ಕಿವುಚಿಕೊಳ್ಬೇಕು ಇದನ್ನು.
ಇನ್ನು ಈ ರೀತಿ ನಾವು ಕಿಚ್ಕೊಂಡಿರುವಂತಹ ಲೋಳೆ ಇರುತ್ತಲ್ಲ, ಇದು ಈ ಹೂಜಿಗೆ ಮಾತ್ರ ಅಲ್ಲ, ನಾವು ಹೊಸದಾಗಿ ಕಾವಲಿ ತಂದಿರ್ತೇವಲ್ಲ, ದೋಸೆ ಕಾವಲಿ ಎಲ್ಲ, ಅದನ್ನು ಪಳಗಿಸೋದಕ್ಕೂ ನಾವು ಬಳಸಿಕೊಳ್ಬೋದು. ಅದಲ್ಲದೆ ನಮ್ಮ ತಲೆಗೆ ಕೂಡ ಹಾಕ್ಕೊಳ್ಬೋದು ಇದನ್ನು, ಈ ಲೋಳೆ ಬಂದಿರ್ತದಲ್ಲ ಅದು. ಬೇರೆ ಬೇರೆ ಉಪಯೋಗ ಇದೆ ಈ ರೀತಿ ದಾಸವಾಳದ ಸೊಪ್ಪನ್ನು ನಾವು ಈ ರೀತಿ ಲೋಳೆಯಾಗಿ ಪರಿವರ್ತಿಸೋದ್ರಿಂದಾಗಿ. ಇನ್ನು ತಿಳಿ ಇಲ್ಲದೆ ಇದ್ದಾಗ ನಾವು ಈ ರೀತಿ ದಾಸವಾಳದ ಸೊಪ್ಪಿನ ಲೋಳೆಯನ್ನು ಬಳಸ್ಕೊಳ್ಬೋದು. ಚೆನ್ನಾಗಿ ಈ ರೀತಿ ಕಿವುಚ್ಕೊಳ್ಬೇಕಾಗ್ತದೆ, ಒಂದೇ ಸಮನೆ ಬ ಬರೋದಿಲ್ಲ ಇದು, ತುಂಬ ಹೊತ್ತು ಹಿಡಿಸ್ತದೆ. ಈ ರೀತಿ ಕಿವುಚಿ ಕಿವುಚಿ ಆದ ನಂತರ ಚೆನ್ನಾಗಿ ಲೋಳೆ ಬಂದುಬಿಡ್ತದೆ. ಆ ಲೋಳೆಯನ್ನು ನಾವು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ, ಅದು ಕೂಡ ಅಷ್ಟೇ ಕುದಿಸಿ ಆರಿಸಿರುವಂಥ ನೀರೇ ಹಾಕಬೇಕು, ಇಲ್ಲಾಂದರೆ ಫಂಗಸ್ ಥರ ಬಂದುಬಿಡ್ತದೆ, ಹಾಗೆ ಸ್ಮೆಲ್ ಬಂದುಬಿಡ್ತದೆ ಪಾತ್ರೆ. ಹಾಗಾಗಿ ನಾವು ಬಿಸಿ ನೀರು ತಣ್ಣಗಾಗಿರ್ತದಲ್ಲ, ಆ ನೀರಲ್ಲೇ ನಾವು ಈ ರೀತಿ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ತಲೆಗೂ ಅಷ್ಟೇ ಹಾಕ್ಕೊಳ್ಳುವಾಗ ಯಾವಾಗಲೂ ಅಷ್ಟೇ ತಣ್ಣೀರಿನಲ್ಲಿ ಹಾಕಿದರೆ ಸ್ವಲ್ಪ ಶೀತ ಆಗ್ತದೆ. ಹಾಗಾಗಿ ನಾವು ಬಿಸಿ ನೀರಿನಲ್ಲಿ ಈ ರೀತಿ ಕಿವುಚಿಕೊಂಡು ತಲೆಗೆ ಹಾಕಿದರೆ ಒಳ್ಳೆಯದು. ಇನ್ನು ಕಾವಲಿಯನ್ನು ಪಳಗಿಸುವಾಗಲೂ ಅಷ್ಟೇ ಈ ರೀತಿ ಲೋಳೆ ಥರ ಮಾಡಿಕೊಂಡು ಆ ನೀರಿನಲ್ಲಿ ಮುಳುಗಿಸಿ ಇಡಬೇಕು ಹೊಸ ಕಾವಲಿಯನ್ನು. ನೆಕ್ಸ್ಟ್ ಅದನ್ನು ಚೆನ್ನಾಗಿ ತೊಳೆದು ಎಣ್ಣೆ ಹಚ್ಬಿಟ್ಟು ನಾವು ಉಪಯೋಗಿಸ್ಕೊಳ್ಬೋದು. ಈಗ ಇಲ್ಲಿ ಈ ರೀತಿ ರಸ ಬಂದಿದೆ ಅಲ್ಲ, ಈ ರಸವನ್ನು ನಾವು ಹೂಜಿಯೊಳಗಡೆ ಪೂರ್ತಿ ಹಾಕ್ಕೊಳ್ಳುವಂಥದ್ದು. ಇದಕ್ಕೆ ಬೇಕಿದ್ರೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ಇನ್ನು ಕಿವುಚಿ ಕಿವುಚಿದಷ್ಟು ಇದರಲ್ಲಿ ಈ ರೀತಿ ರಸ ಬರ್ತದೆ, ನೀರು ಲೋಳೆ ಥರ ರಸ ಬರ್ತದೆ. ಈ ರೀತಿ ಆದ ನಂತರ ಇದರಲ್ಲಿ ನಾವು ಹೂಜಿಯ ಮುಚ್ಚಳ ಇರ್ಬೋದು, ಇಲ್ಲಾಂದರೆ ಹೂಜಿ ಪೂರ್ತಿ ನಾವು ಈ ರಸವನ್ನು ಸೇರಿಸಿಕೊಳ್ಬೋದು. ಈ ರೀತಿ ಮೇಲ್ ಅದರ ಹಿಂಡಿ ಇರುತ್ತಲ್ಲ, ಅದನ್ನೆಲ್ಲ ಈ ರೀತಿ ಹಿಂಡಿ ತೆಗಿಬೇಕು. ಸೊಪ್ಪಿನ ಭಾಗವನ್ನು, ರಸವನ್ನು ಮಾತ್ರ ನಾವು ಸೇರಿಸ್ಕೊಳ್ಬೇಕು, ಏನು ಸೋಸಿಕೊಳ್ಬೇಕಾಗಿಲ್ಲ. ಇದನ್ನು ಅಷ್ಟೇ ಒಂದು ಹನ್ನೆರಡು ಗಂಟೆಗಳ ಕಾಲ ಇದರಲ್ಲಿ ನೆನೆಸಿಡ್ಬೇಕಾಗ್ತದೆ. ಈಗ ಇದು ಸೊಪ್ಪಿನ ರೋ ಲೋಳೆ ರೆಡಿ ಆಗಿದೆ. ಇದರಲ್ಲಿ ಈ ರೀತಿ ಮುಳುಗಿಸಿ ಇಡಬೇಕಿಲ್ಲ ಅಂದರೆ ಹೂಜಿ ಪೂರ್ತಿ ಇದನ್ನು ತುಂಬಿಸಿ ಇಡಬೇಕು. ಕಡಿಮೆ ಅಂದ್ರೂ ಒಂದು ಹನ್ನೆರಡು ಗಂಟೆಗಳ ಕಾಲ ಆದರೂ ನಾವು ಇಡಬೇಕಾಗ್ತದೆ. ಗಂಜಿ ತಿಳಿಯಲ್ಲಾಗಲಿ ಇಲ್ಲ ಇದರಲ್ಲಾಗಲಿ ಒಂದು ದಿನ ಇಟ್ಟರೂ ಪರವಾಗಿಲ್ಲ. ಈ ರೀತಿ ನಾವು ರೆಡಿ ಮಾಡಿ ಕೊಡಬೇಕು. ಈಗ ಪಳಗಿಸುವ ಎರಡು ವಿಧಾನ ಗೊತ್ತಾಯಿತು ನಿಮಗೆ. ಒಂದು ಗಂಜಿ ತಿಳಿ, ಇಲ್ಲಾಂದರೆ ದಾಸವಾಳ ಸೊಪ್ಪಿನ ಲೋಳೆಯಲ್ಲಿ ಅಂತ. ಇನ್ನು ಇದನ್ನು ಯಾವ ರೀತಿ ಉಪಯೋಗಿಸೋದು ಅಂತ ಬೇಕಲ್ಲ. ಈಗ ನೋಡಿ, ಒಂದು ದಿವಸ ಆಗಿದೆ. ಒಂದು ದಿವಸ ಆದ ನಂತರ ನೋಡಿ ಹೇಗೆ ಎಳ್ಕೊಂಡ್ಬಿಟ್ಟಿದೆ ಅಂತ. ನಾನು ಇದರ ಪೂರ್ತಿ ತುಂಬಿಸಿಟ್ಟಿದ್ದೆ, ಅರ್ಧ ಆಗೋಗಿದೆ. ಚೆನ್ನಾಗಿ ಈ ಹೂಜಿ ಎಳೆ ಎಳೆದುಕೊಂಡಿದೆ ರಸವನ್ನೆಲ್ಲ. ಇದಾದ ನಂತರ ಆ ಗಂಜಿ ತಿಳಿಯನ್ನೆಲ್ಲ ಚೆಲ್ಲಿ ಹಾಗೆಯೇ ನೀರಲ್ಲಿ ತೊಳೆದು ಪುನಃ ನಾವು ನೀರು ತುಂಬಿಸಿ ಪುನಃ ಒಂದು ದಿವಸ ಇಡಬೇಕು. ಈಗ ಗಂಜಿ ತಿಳಿಯನ್ನೆಲ್ಲ ಎಳ್ಕೊಂಡಿರ್ತದಲ್ಲ, ಅದನ್ನೆಲ್ಲ ಈ ನೀರು ಹೊರಗಾಕ್ತದೆ. ಹೊರಗಾಕಿದ ನಂತರ ಈ ಪಾತ್ರೆಯ ಸುತ್ತಲೂ ಒಳ್ಳೆ ಬೂಸ್ಟ್ ಥರ ಬಂದುಬಿಡ್ತದೆ, ಆಯಿತಾ. ತಿಳಿಯನ್ನೆಲ್ಲ ಎಳ್ಕೊಂಡಿರ್ತದಲ್ಲ, ಅದೆಲ್ಲ ಹೊರಗೆ ಬಂದು ಬೂಸ್ಟ್ ಥರ ಬಂದುಬಿಡ್ತದೆ. ನೀವು ನೋಡ್ತಾ ಇರ್ಬೋದು, ಒಂದು ದಿವಸ ಆದ ನಂತರ ಈ ರೀತಿ ಕಾಣಿಸ್ತದೆ. ಕೆಲವೊಂದು ಬಾರಿ ಎರಡು ದಿವಸನೂ ಈ ರೀತಿ ಕಾಣಿಸ್ಬೋದು. ಅದನ್ನು ತೊಳಿತಾ ಇದ್ದರೆ ಆಯಿತು. ನಾವು ಬರೀ ಹಾಗೆಯೇ ತೊಳ್ಕೊಳ್ಬೇಕು. ಮಣ್ಣಿನ ಪಾತ್ರೆಯನ್ನು ತೊಳೆಯುವಾಗ ಯಾವಾಗಲೂ ಅಷ್ಟೇ ನಾವು ಸೋಪನ್ನು ಉಪಯೋಗ ಮಾಡಲೇಬಾರ್ದು. ಒಂದು ವೇಳೆ ಸೋಪನ್ನು ನೀವು ಯೂಸ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಆ ಸೋಪು ಸ್ಮೆಲ್ಲೇ ಬಂದುಬಿಡ್ತದೆ, ನೀರಿದ್ದು ನೀರೆಲ್ಲ ಸೋಪು ಸ್ಮೆಲ್ಲೇ ಬಂದುಬಿಡ್ತದೆ. ಈಗ ಆ ನೀರನ್ನು ಚೆಲ್ಲಿ ಪುನಃ ನಾನಿಲ್ಲಿ ಕುಡಿಯೋದಕ್ಕೆ ಅಂತ ನೀರು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದು ಕುಡಿಯೋದಕ್ಕೆ ಉಪಯೋಗ ಕುಡಿಯುವ ನೀರನ್ನು ಉಪಯೋಗಿಸೋದಕ್ಕೆ ಅಂತ ಈ ಹೂಜಿ ರೆಡಿಯಾಗಿದೆ ನೋಡಿ. ಈ ರೀತಿ ಸ್ಕ್ರಬ್ಬರನ್ನು ಇಲ್ಲ ಅಂದರೆ ಇದು ತೆಂಗಿನ ಚಿಪ್ಪಿದು ನಾರು ಇರ್ತದಲ್ಲ, ತೆಂಗಿನ ನಾರು ಇರ್ತದಲ್ಲ, ಅದನ್ನು ಉಪಯೋಗಿಸ್ಬಿಟ್ಟು ಹಾಗೆಯೇ ತೊಳಿಬೇಕು. ಒಂದು ವೇಳೆ ನಿಮಗೆ ಹಾಗೆಯೇ ತೊಳಿಲಿಕ್ಕೆ ನೆಮ್ಮದಿ ಅಂತ ಅನಿಸಿಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಸೋಪಾಗಲಿ ಸೋಪ್ ಲಿಕ್ವಿಡ್ ಆಗಲಿ ಯೂಸ್ ಮಾಡಲೇಬಾರ್ದು. ಒಂದು ವೇಳೆ ಸೋಪ್ ಲಿಕ್ವಿಡ್ ಯೂಸ್ ಮಾಡಿಬಿಟ್ಟು ನೀವು ತೊಳೆದು ನಂತರ ನೀರು ತುಂಬಿಸಿಟ್ಬಿಟ್ಟು ಅದನ್ನು ಕುಡಿದು ನೋಡಿ, ಒಳ್ಳೆ ಸೋಪ್ ಸೋಪ್ ಥರ ಸ್ಮೆಲ್ ಬಂದು ಬಂದುಬಿಡ್ತದೆ. ಯಾಕಂತೇಳಿದರೆ ಅದು ಸೋಪ್ ನೀರನ್ನು ಅದು ಎಳ್ಕೊಂಬಿಡ್ತದೆ ತೊಳೆಯುವಾಗ. ಹಾಗಾಗಿ ಹಾಗೆ ನಿಮಗೆ ನೆಮ್ಮದಿ ಇಲ್ಲ ಅಂತೇಳಿದರೆ ನೀವು ಬೇಕಿದ್ದರೆ ಈ ಮಸಿ ಇರುತ್ತಲ್ಲ, ಅದರಲ್ಲಾದರೂ ಮಸಿಯನ್ನು ಜಜ್ಜಿಬಿಟ್ಟು ಪುಡಿ ಮಾಡ್ಕೊಂಡು ಅದರಲ್ಲಿ ತೊಳಿಬೋದು. ಇಲ್ಲಾಂದರೆ ಕಡಲೆ ಹಿಟ್ಟಲ್ಲಿ, ಇಲ್ಲಾಂದರೆ ರಾಗಿ ಹಿಟ್ಟಲ್ಲಿ, ಇಲ್ಲಾಂದರೆ ರಂಗೋಲಿ ಪುಡಿ ಇರ್ತದಲ್ಲ, ಅದರಲ್ಲಾದರೂ ತೊಳೆದು ತೊಳಿಬೋದು ವಾರಕ್ಕೊಮ್ಮೆ. ಇಲ್ಲಾಂದರೆ ಬರೀ ಹಾಗೆಯೇ ನೀರಲ್ಲಿ ತೊಳಿಬೋದು. ಈ ರೀತಿ ನಾವು ಇದನ್ನು ಸ್ವಚ್ಛ ಮಾಡಿಕೊಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸೋಪನ್ನು ಉಪಯೋಗ ಮಾಡಬೇಡಿ. ನೋಡಿ, ಈಗ ಇದು ನೀರನ್ನು ಕುಡಿಯೋದಕ್ಕೆ ಉಪಯೋಗಿಸೋದಕ್ಕೆ ಈ ಹೂಜಿ ರೆಡಿಯಾಗಿದೆ. ಈ ರೀತಿ ನಾವು ನೀರಿನ ಹೂಜಿಯನ್ನು ಪಳಗಿಸ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.